ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವು ಇಂದು ಬಸವ ಕಲ್ಯಾಣದಲ್ಲಿ ಇದ್ದೀವಿ. ಈ ಒಂದು ಸಂಕಲ್ಪ ಯಾತ್ರೆ ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮದವರೆಗೆ ಜರುಗ್ತಾ ಇದೆ. ನಾವು ಇಂದು ಬಸವಣ್ಣವರ ಕರ್ಮಭೂಮಿಯಾದಂಥ ಈ ಬಸವ ಕಲ್ಯಾಣದ ಬಸವೇಶ್ವರ ದೇವಸ್ಥಾನದಲ್ಲಿ ಇರುವಂಥದ್ದು. ಈ ಒಂದು ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶ ಪ್ರತಿಯೊಂದು ಗ್ರಾಮದಲ್ಲಿರುವಂಥ ಈ ಒಂದು ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡುವಂಥ ಒಂದು ಅವಶ್ಯಕತೆ ಬಂದು ಒದಗಿದೆ ಅನ್ನುವಂಥದ್ದನ್ನು ಒಂದು ಜನಜಾಗೃತಿ ಮೂಡಿಸುವಂಥ ಉದ್ದೇಶ ಇದೆ. ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾರು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನೇ ಜಾರಿ ತರ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸ್ಪಷ್ಟತೆಯನ್ನು ನೀಡ್ತಾರೋ ಅಂಥ ರಾಜಕಾರಣಿಗಳಿಗೆ ನಮ್ಮ ಮತವನ್ನು ನೀಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡೋದು. ಈ ರೀತಿಯ ಒಂದು ಸಂಕಲ್ಪ ಮಾಡ್ದೇನೆ ಈ ಒಂದು ನಂದಿ ಸಂಪತ್ತನ್ನು ನಾವು ಕಳ್ಕೊಂಡ್ವಿ ಅಂತಂದರೆ ಮುಂದಿನ ದಿನಗಳಲ್ಲಿ ಈ ಒಂದು ದೈಹಿಕ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಸಮಸ್ಯೆ ಆಗಿರ್ಬೋದು, ಅದೇ ರೀತಿ ಒಂದು ಸಾಮಾಜಿಕ ಸಮಸ್ಯೆಗಳು ತೀವ್ರಗತಿಯಲ್ಲಿ ಉಲ್ಬಣ ಆಗಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಮುಂಬರುವಂಥ ದಿನಗಳಲ್ಲಿ ಏನು ಒಂದು ಸಮಾಜ ದೊಡ್ಡದಾದಂಥ ಸಮಸ್ಯೆಯನ್ನು ಎದುರಿಸೋದಿದೆ ಈ ನಿಸರ್ಗಕ್ಕೆ ಸಂಬಂಧಪಟ್ಟಂತೆ, ಅದು ಅದನ್ನು ತಡೆಗಟ್ಟಬೇಕಾಗಿತ್ತು ಅಂತಂದರೆ ಇವತ್ತು ನಂದಿ ಸಂಪತ್ತು ನಮ್ಮ ಗ್ರಾಮಗಳಲ್ಲಿ ಉಳಿದು ಬೆಳೆಯಲೇಬೇಕಾಗಿದೆ. ಇನ್ನೊಂದು ಮುಖ್ಯವಾದಂಥ ಅಂಶ ಅಂತಂದರೆ ಈ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಏನು ಆಧ್ಯಾತ್ಮಿಕ ಕ್ರಾಂತಿಯನ್ನು ಮಾಡಿದ್ರು, ಆ ಕ್ರಾಂತಿಗೆ ಮೂಲ ಬೇರೆ ಯಾವುದಾಗಿತ್ತು, ಈ ಜೋಡೆತ್ತಿನ ಕೃಷಿನೇ ಆಗಿತ್ತು ಅಂತ. ಜೋಡೆತ್ತಿನ ಕೃಷಿ ನಮ್ಮ ಗ್ರಾಮಗಳಲ್ಲಿ ಇದ್ದಾಗ ಈ ಬಡಿಗೆರು, ಕುಂಬಾರು, ಚಮ್ಮಾರು ಮತ್ತೆ ಜಂಗಮರು ಎಲ್ಲರಿಗೂ ಕೂಡ ಉದ್ಯೋಗ ದೊರೀತಾ ಇತ್ತು. ಆದ್ರೆ ಇವತ್ತು ಆ ಜೋಡೆತ್ತಿನ ಕೃಷಿ ನಾಶ ಆದಂಗ ಆ ಉದ್ಯೋಗಗಳು ಕೂಡ ಏನಾಗಿದಾವೆ, ನಾಶ ಆಗಿರುವಂತದ್ದು. ಇನ್ನು ಮುಂದಿನ ದಿನಗಳಲ್ಲಿ ಏನಾಗಿದ್ದಾವೆ, ದೊಡ್ಡ ದೊಡ್ಡ ಉದ್ದಿಮೆಗಳು ಪ್ರಾರಂಭ ಆಗಿದಾವೆ. ಈ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ದಾಲ್ ಮಿಲ್ಸ್ ಆಗಿರ್ಬೋದು, ರೈಸ್ ಮಿಲ್ಸ್ ಆಗಿರ್ಬೋದು, ಇಂತಿಂಥವೆಲ್ಲ ಆಗಿದಾವು. ಹಾಗಿದ್ರೆ ಈ ನಂದಿ ಸಂಪತ್ತು ನಾಶ ಆಯಿತು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಆ ಉದ್ಯಮಗಳು ಕೂಡ ಏನಾಗ್ತವೆ, ನಾಶ ಆಗ್ತಾವೆ ಅಂತ. ಯಾಕಂದ್ರೆ ಭೂಮಿಯಲ್ಲಿ ಸತ್ವ ಇಲ್ಲ ಅಂತಂದ್ರೆ ಆ ಕಬ್ಬು ಎಲ್ಲಿ ಬೆಳೆಯಕ್ಕಾಗುತ್ತೆ, ಈ ಒಂದು ನೆಲ್ಲೆಲ್ಲಿ ಬೆಳೆಯಕ್ಕಾಗುತ್ತೆ ಮತ್ತು ಈ ತೊಗರಿಯಲ್ಲಿ ಬೆಳೆಯಕ್ಕಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇನಾಗುತ್ತೆ, ಇದೆಲ್ಲ ಇಳುವರಿ ಕುಂಠಿತ ಆಗ್ತಾ ಆಗ್ತಾ ಹೋಗಿ ಇಂಥ ದೊಡ್ಡ ದೊಡ್ಡ ಉದ್ಯಮಗಳು ಕೂಡ ಏನಾಗ್ತದೆ, ನಶಿಸಿ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಈ ರೀತಿ ಒಂದು ವಿನಾಶ ಆಗ್ತು ಅಂತಂದ್ರೆ ಈ ಮಾನವ ಏನೆಲ್ಲ ಸಂಕಷ್ಟವನ್ನು ಎದುರಿಸಬಹುದು ಅನ್ನುವಂಥದ್ದನ್ನ ಒಂದ್ಸರಿ ಚಿಂತನೆ ಮಾಡಿ ಮುಂದೆ ಹೆಜ್ಜೆ ಇಡಬೇಕಾಗಿದೆ. ಹಾಗಾಗಿ ಈ ಎಲ್ಲ ಉದ್ದಿಮೆದಾರರು ಒಂದು ಏನ್ ಮಾಡ್ಬೇಕಾಗಿದೆ, ಅವರೇ ಜವಾಬ್ದಾರಿ ಹೊತ್ತು ಇಂಥ ಜನಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳನ್ನ ಅವ್ರು ಹಮ್ಮಿಕೊಂಡ್ರೆ ಮಾತ್ರ ಅವ್ರ ಉದ್ದಿಮೆಗಳು ಉಳಿತವೆ, ಅದೇ ರೀತಿ ರೈತರು ಕೂಡ ಉಳಿಯೋಕೆ ಸಾಧ್ಯತೆ ಇದೆ ಅನ್ನೋದು. ಹಾಗಾಗಿ ಎಲ್ಲರೂ ಕೂಡ ಒಂದು ಕೂಡಿ ಈ ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆಯನ್ನ ಜಾರಿಗೆ ತರಕ್ಕೆ ಪ್ರಯತ್ನ ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಓಕೆ, ಜಯವಾಗಲಿ ಅಂತ ಹೇಳಿ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ.